ಹೆಸರು ಬದ್ರಿ ನಾಗರಾಜ್ ಅಂತಂದು, ಕಾರಟಗಿ ತಾಲೂಕು ನಿವೇಶನ ಮತ್ತು ಹೋರಾಟ ಸಮಿತಿ ಅಧ್ಯಕ್ಷರಿದ್ದೀವಿ ನಾವು. ಈಗ ಮೊನ್ನೆ ಸುಮಾರು ಈ ಒಂದು ನಮ್ಮ ನಿವೇಶನ ಮತ್ತು ವಸತಿ ಅನ್ನೋ ಒಂದು ವಿಚಾರ ಬಂದಲ್ಲಿ ಸುಮಾರು ಒಂದು 400-500 ಫಾರ್ಮ್ಗಳು ನಮಗೆ ನಮ್ಮ ಮುಖಾಂತರ ನಮ್ಮ ಹಸ್ತಕ್ಕೆ ನಮಗೆ ಸಲ್ಲಿಸಿದರು. ನಾವು 4 ಬಾರಿ ನಾವು ಪುರಸಭೆ ಮುಂದೆ ನಾವು ಹೋರಾಟಕ್ಕೆ ಅಂದ್ರೂ ಅದು ಏನು ಫಲ ಸಿಗ್ತಾ ಇಲ್ಲ. ಎಲ್ಲ ಫಾರ್ಮ್ಗಳನ್ನು ವೆಬ್ಸೈಟಲ್ಲಿ ಹಾಕಲಾರ್ದೆ ಅಧಿಕಾರಿಗಳು ತಮ್ಮ ಪಕ್ಕದಲ್ಲಿ ಇಟ್ಟಂದು ಕುಂತಿದ್ದಾರೆ. ಹೀಗಾಗಿ ಈ ಒಂದು ಧರಣಿ ಸತ್ಯಾಗ್ರಹ ಏನೈತಿ, ಈಗ ಸುಮಾರು 19/7/2024 ಶುಕ್ರವಾರದಂದು ಎಲ್ಲ ತಾಲೂಕು ಗ್ರಾಮಾಂತರ ಹಳ್ಳಿಗಳಲ್ಲೆಲ್ಲ ಜಾಥಾ ನಾವು ಮಾಡಲಿಕ್ಕೆ ಬರ್ತಾಯಿದ್ದೀವಿ. ನಿವೇಶನ ಕೊಟ್ಟಂಥರಾಗಲಿ ಕೊಡ್ಲಾರ್ದಂಥರಾಗಲಿ ಈ ಅರ್ಜಿ ಸಲ್ಲಿಸಬೇಕು. ಸಲ್ಲಿಸಿ ಈ ಒಂದು ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಿ ನಮ್ಮ ಹಕ್ಕುಗಳನ್ನು ನಾವು ಸರ್ಕಾರಕ್ಕೆ ಕೇಳುವಂಥ ಒಂದು ಹಕ್ಕು ನಮಗೀಗ ಸಿಕ್ಕಿದೆ. ಈ ನಮ್ಮ ಒಂದು CPI ಸಂಘಟನೆ ಹೋರಾಟದ ಮುಖಾಂತರ ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ನಾವು ಮುಂದಾಗ್ತಾ ಇದ್ದೀವಿ. ಸುಮಾರು 25-30 ವರ್ಷ ಆದ್ರೂ ಬಡ ದೀನ ದಲಿತರು ಜಾಗ ಇಲ್ಲದೆ ಮನೆ ಇಲ್ಲದೆ ಇವತ್ತು ಬೀದಿ ಬೀದಿಯಲ್ಲಿ ಮಲಗ್ತಾ ಇದ್ದಾರೆ. ಅವ್ರಿಗೆ ಯಾರು ಸ್ಪಂದಿಸ್ತಾ ಇಲ್ಲ. ಈ ಒಂದು ನಾವೆಲ್ಲ ಒಗ್ಗಟ್ಟಾಗಿ ಎಚ್ಚೆತ್ತುಕೊಂಡು ಮುಂಬರುವ ದಿನಗಳಲ್ಲಿ ನಾವು ಕೇಳ್ತಕ್ಕಂಥ ಒಂದು ಈಗ ಸುಮಾರು 2,000 ಕೋಟಿ ನಿವೇಶನ ಮತ್ತು ವಸತಿಗಾಗಿ ರಾಜ್ಯ ಸರ್ಕಾರ ವೆಚ್ಚ ತೆಗೆದಿಟ್ಟೈತಿ. ಈ ಅಧಿಕಾರಿಗಳು ಅದನ್ನು ಗಮನಕ್ಕೆ ತಗೊಳ್ತಾ ಇಲ್ಲ. ಹೀಗಾಗಿ ನಾವೆಲ್ಲರೂ 29/7/2024ರಂದು ತಹಸೀಲ್ ಆಫೀಸ್ ಮುಂದ್ಗಡೆ ಒಂದು ಧರಣಿ ಸತ್ಯಾಗ್ರಹ ನಾವು ಮಾಡ್ತಾಯಿದ್ದೀವಿ. ನೀವೆಲ್ಲರೂ ಅದಕ್ಕೆ ಭಾಗವಹಿಸಿ ಅರ್ಜಿ ಕೊಟ್ಟು ನಿಮ್ಮ ಹಕ್ಕುಗಳನ್ನು, ನಿಮ್ಮ ಬೇಡಿಕೆಗಳನ್ನು ಹೋರಾಟದ ಮುಖಾಂತರ ನಿಮ್ಮ ಹಕ್ಕುಗಳನ್ನು ನೀವು ಪಡೆದುಕೊಳ್ಳಿಕ್ಕೆ ಮುಂದೆ ಬನ್ನಿ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಕಾಮಾಕ್ಷಿ ನಾಗರಾಜ್ ಅಂತ. NFIW Bharat ಮಹಿಳಾ ಒಕ್ಕೂಟ ಅಂತೇಳಿ ನಮ್ಮದು ಸಂಘ, ಮಹಿಳಾ ಸಂಘದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನಾವು ಮಾತ್ರ. ಅದು ನಿವೇಶನಕ್ಕೆ ಸಂಬಂಧಪಟ್ಟಂಗೆ ಭಾಳ ಜನಗಳು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಪುರಸಭೆಗೂ ತಲುಪಿಸಿದ್ದೀವಿ. ಆದ್ರೂ ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾನೇ ಇಲ್ಲ. ಇನ್ನೂ ಜಾಗ ಹುಡ್ಕೊಂಬರ್ರಿ, ಕೊಡ್ತೀವಿ, ಜಾಗ ಸಿಗವಲ್ತು ಅನ್ನೋ ಒಂದು ಕಾರಣನ ಹೇಳ್ತಿದಾರೆ ರೀ. ಹಂಗಾಗ್ಬಿಟ್ಟು ನಾವು ಒಂದೆರಡು ಸರ್ತಿ ಧರಣಿ ಕೂಡ ಮಾಡಿದೀವಿ ರೀ. ಆದ್ರೂ ರೆಸ್ಪಾನ್ಸೇ ಮಾಡಿಲ್ಲ. ಹಾಗಾಗ್ಬಿಟ್ಟು ನಾವು ಏನೈತ್ರಿ 19, 20 ಜಾಥಾ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡೀವಿ ರೀ. ಆಮೇಲೆ 29, 30, 31 ಧರಣಿ ಸತ್ಯಾಗ್ರಹ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀವಿ ರೀ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ಯಾರ್ಯಾರು ಅರ್ಜಿ ಕೊಟ್ಟಿಲ್ಲ ಇನ್ನೂ ತಂದು ಅರ್ಜಿಗಳನ್ನು ಒಪ್ಪಿಸೋವಂಥದ್ದನ್ನು ಮಾಡಬೇಕಂತ ಕೇಳ್ಕೊಂಕತ್ತೀನಿ. ಎಲ್ಲ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಇನ್ನೂ ಯಾರು ಅರ್ಜಿಗಳನ್ನು ತಲುಪಿಸಿಲ್ಲ ಅವ್ರು ತಲುಪಿಸೋ ವ್ಯವಸ್ಥೆ ನೀವು ಮಾಡ್ಕೋಬೇಕು.